Hi guys, actually ಇವತ್ತು ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ಇವಳನ್ನ ಮೀಟ್ ಮಾಡಿ. ಒಂದೊಳ್ಳೆ ಪ್ಲೇಸಿಗೆ ಬ್ರೇಕ್ಫಾಸ್ಟ್ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. So let's get ready. I am going to wear trouser, of course. ಈ ಬಾಡಿ ಸೂಟ್ ಮತ್ತೆ ಈ ಟ್ರಾಸರ್ ಹಾಕೊಳ್ಳೋಣ ಅಂತ ಇದ್ದೀನಿ. So this is the outfit. ಇದು ಬಂದು ಆಕ್ಚುಲಿ ಬಾಡಿ ಸೂಟ್, ಇದಕ್ಕೆ ನಾನು ಟ್ರಾಸರ್ ಹಾಕೊಂಡಿದ್ದೀನಿ. ಆಸ್ ಯೂಶುವಲ್ ಫಸ್ಟ್ ಐಬ್ರೋಸ್ ಮಾಡ್ಕೊಂಡ್ಬಿಡೋಣ. ಐಬ್ರೋಸ್ ಫಿಲ್ ಮಾಡಾಗಿದೆ. ಸ್ವಲ್ಪ ನಿಮ್ ಐಬ್ರೋ ಡಿಫೈನ್ಡ್ ಆಗಿ ಕಾಣಿಸುತ್ತೆ. If you use brow gel, like wax ತರ ಬರುತ್ತೆ. ಆಸ್ you can see, ನೀವು ನೋಡ್ಬೋದು ಆಲ್ರೆಡಿ ಡಿಫ್ರೆನ್ಸ್ ಗೊತ್ತಾಗ್ತದೆ. Mascara is not my favourite, but ಆದರೂ ಕೆಲವೊಂದ್ಸತಿ ಹಾಕೊಬೇಕಾಗುತ್ತೆ. This is so scary. ಈ ಶೇಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನ್ಯೂ ಶೇಡ್ ಆ್ಯಕ್ಚುಲಿ, ಸ್ಟುಡಿಯೋ ವೆಸ್ಟಿಂದ ತಂದಿದ್ದು. ಸೊ ಇದು ಆ್ಯಕ್ಚುಲಿ ಡ್ರೈ ಆಗಬೇಕು, ಇದಾದ್ಮೇಲೆ ಇನ್ನೊಂದು ಕಲರ್ ಹಾಕು. ಈ ಕಲರ್ ಡ್ರೈ ಆಗಿದೆ, ಸ್ವಲ್ಪ ಪ್ಯಾಟ್ ಮಾಡ್ಕೊಳ್ಳಿ ಅಷ್ಟು. So that is it. This is the final look of the lip colour. ಸ್ವಲ್ಪ ಅಪ್ಡೇಟ್ ಆಗಬೇಕು ನಾವು ಲಿಪ್ ಕಲರ್ ಯೂಸ್ ಮಾಡೋದ್ರಲ್ಲಿ. Victoria Secret perfume lotion use ಮಾಡ್ತಿದ್ದೀನಿ. ನನ್ನ ಫೇವ್ರೆಟ್ ಮಾರಿಯಾ ಶರಪೋವಾ ಪರ್ಫ್ಯೂಮ್ ಹಾಕೊತಾ ಇದ್ದೀನಿ. ನನ್ನ ಫೇವ್ರೆಟ್ ಇಯರಿಂಗ್ ಹಾಕೊತಾ ಇದ್ದೀನಿ. ಯೂಶುವಲ್ ಫಿಂಗರ್ ರಿಂಗ್ಸ್ ಹಾಕೊತಾ ಇದ್ದೀನಿ. I'm just gonna leave my hair like this. Heels ಹಾಕೊಂತಾ ಇದ್ದೀನಿ. I'm going to carry my Prada bag. ಈ ಸನ್ ಗ್ಲಾಸಸ್ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ನನ್ನ ಹೊಟ್ಟೆ ಆಲ್ರೆಡಿ ಕವ ಕವ ಅಂತ. That is it for today, you guys. See you guys in the next video. Bye.